ಶ್ರೀ ವಿದ್ಯಾಮಾನ್ಯ ತೀರ್ಥರು ನಮ್ಮ ಹತ್ರ ಹೇಳಿದಂತಹ ಮಾತು, ಅವರು ಮೊದಲು ಬಹಳ ದಡ್ಡರಾಗಿದ್ದಾರೆ, ಅಂದರೆ ದಡ್ಡ ಶಿಖಾಮಣಿ. ಅವರು ಹೇಳ್ತಾಯಿದ್ರು, ನನಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಸಂಸ್ಕೃತ ಶಾಲೆಗೆ ಹೋಗ್ತಾಯಿದ್ರು, ಅಲ್ಲಿ ಅವರಿಗೆ 0 ಮಾರ್ಕ್, ಏನು ಹೇಳಿದರೂ ಅರ್ಥ ಆಗೋದಿಲ್ಲ, ಆ ಪರಿಸ್ಥಿತಿ ಇತ್ತು. ಕೊನೆಗೆ ಯಾರೋ ಹೇಳಿದ್ರು, ನಿನಗೆ ಮಾರ್ಕ್ ಬರಬೇಕಾದರೆ ಸಂಸ್ಕೃತ ಶಾಲೆಯ ಅಧ್ಯಾಪಕರ ಮನೆಗೆ ತರಕಾರಿ ಕೊಂಡು ಹೋಗಿ ಹಾಕು ಅಂತ. ಹಾಗೆ ಪರೀಕ್ಷೆಯ ಹಿಂದಿನ ದಿವಸ ಅಧ್ಯಾಪಕರ ಮನೆಗೆ ತರಕಾರಿಗಳನ್ನೆಲ್ಲ ಕೊಟ್ಟು ಬರೋದು, ಹೀಗೆ ಮಾಡ್ತಾಯಿದ್ದೆ, ಸ್ವಲ್ಪ ಮಾರ್ಕ್ ನನಗೆ ಬರ್ತಾಯಿತ್ತು ಅಂತ. ಆದರೂ ಅವರಿಗೆ ಸ್ವಾಮಿಗಳಾದ ಮೇಲೆ ಆ ದಡ್ಡತನ ಹೋಗಿರಲಿಲ್ಲ. ಕೊನೆಗೆ ಶ್ರೀ ವಿಬುಧಪ್ರಿಯ ತೀರ್ಥರು ವೇದವ್ಯಾಸ ಮಂತ್ರವನ್ನು ಉಪದೇಶ ಮಾಡಿ, ಈ ವೇದವ್ಯಾಸ ಮಂತ್ರ ಜಪವನ್ನು ಮಾಡಿ ನೀವು ಮಹಾಬುದ್ಧಿವಂತರಾಗ್ತೀರಿ ಅಂತೇಳಿ ಹೇಳಿದ ಮೇಲೆ ಅದರ ಪ್ರಭಾವದಿಂದ ನನಗೆ ಶಾಸ್ತ್ರದ ಎಲ್ಲ ಪರಿಜ್ಞಾನ ಬರಲಿಕ್ಕೆ ಶುರುವಾಯಿತು ಅಂತ ಹೇಳಿ ಅವರು ಏನು ಹೇಳಿದರೋ ಅದು ಕೇವಲ ಕಲ್ಪನೆ ಅಲ್ಲ. ವೇದವ್ಯಾಸ ಜಯಂತಿಯ ದಿವಸವೇ ಅವರು ಇವತ್ತು ಹರಿಪಾದವನ್ನು ಸೇರಿದ್ದು, ಅದು ಆ ವೇದವ್ಯಾಸ ದೇವರ ಪರಿಪೂರ್ಣ ಅನುಗ್ರಹಕ್ಕೆ ಅದು ಸಾಕ್ಷಿಯಾಗಿದೆ ಎಂಬುದಾಗಿ ನಾವು ಗುರುತಿಸಬಹುದು.